ಅಮೆರಿಕದ ಹೆಮ್ಮೆಯ ಪ್ರತೀಕವಾಗಿರುವ ಸೂಪರ್ ಪವರ್ ಅಮೆರಿಕ ಅಧ್ಯಕ್ಷರು ಹಾಗೂ ಅವರ ಕುಟುಂಬ ನೆಲೆಸಿರೋ ಈ ಮನೆಯನ್ನ ಪ್ರಪಂಚದ ಅತ್ಯಂತ ಸುರಕ್ಷತೆ ಹಾಗೂ ಸುಭದ್ರ ಕೋಟೆ ಅಂತ ಕರೆಯಲಾಗುತ್ತದೆ. ಅಮೆರಿಕದ ಈ white house ಕೇವಲ ಅಮೆರಿಕದ ಅಧ್ಯಕ್ಷರು ಹಾಗೂ ಅವರ ಫ್ಯಾಮಿಲಿ ನೆಲೆಸಿರುವುದರ ಜೊತೆಗೆ ಇಲ್ಲಿ ಅಮೆರಿಕದ ಹಲವಾರು ರಾಜತಾಂತ್ರಿಕ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಹಾಗಾಗಿ ಈ white house ಅನ್ನ ರಕ್ಷಿಸುವುದು, ಇದಕ್ಕೆ ಅತಿ ಹೆಚ್ಚಿನ ಭದ್ರತೆ ಒದಗಿಸುವುದು ಅನಿವಾರ್ಯವಾಗಿದೆ. ವರ್ಲ್ಡ್ ವಾರ್ 2ರ ನಂತರ ವೈಟ್ ಹೌಸ್ನ ಮೇಲೆ ಅನೇಕ ದಾಳಿಗಳಾಗುತ್ತವೆ. ಈ ಮನೆಯನ್ನ ಅನೇಕ ಶತ್ರುಗಳಿಂದ ರಕ್ಷಿಸಲು ಅಂದಿನಿಂದ ಇಂದಿನವರೆಗೆ ಈ ಭವ್ಯ ಬಂಗಲೆಯ ಸೆಕ್ಯೂರಿಟಿಯನ್ನ ಅಪ್ಡೇಟ್ ಮಾಡುತ್ತಲೇ ಬಂದಿದ್ದಾರೆ. 18 ಎಕರೆಗಳಲ್ಲಿ ವಿಶಾಲವಾಗಿ ಹರಡಿರುವ ವಾಷಿಂಗ್ಟನ್ ಡಿಸಿಯಲ್ಲಿ ನೆಲೆಸಿರುವ ಈ ಭವ್ಯ ಬಂಗಲೆಯು ಪ್ರತಿ ಅಮೆರಿಕದ ಅಧ್ಯಕ್ಷರ ಮನೆ ಹಾಗೂ ಆಫೀಸ್ ಆಗುವುದಲ್ಲದೆ ಅಮೆರಿಕನ್ನರ ಹೆಮ್ಮೆಯ ಪ್ರತೀಕವಾಗಿದೆ. ಈ ಬಿಲ್ಡಿಂಗ್ ಮೇಲೆ ಸಾವಿರಾರು ಮೀಟರ್ಗಳಷ್ಟು ದೂರದಿಂದಲೇ ಸ್ನೈಪರ್ ದಾಳಿಯಾಗಲಿ, ಕ್ಷಿಪಣಿ ದಾಳಿಯಾಗಲಿ, ವೈಮಾನಿಕ ದಾಳಿಯಾಗಲಿ ಈ ವೈಟ್ ಹೌಸ್ನಲ್ಲಿ ಅಳವಡಿಸಲಾಗಿರೋ ಆಧುನಿಕ ತಂತ್ರಜ್ಞಾನದಿಂದ ಈ ಎಲ್ಲ ದಾಳಿಗಳನ್ನ ನಿಷ್ಕ್ರಿಯಗೊಳಿಸಬಹುದಾಗಿದೆ. ಬನ್ನಿ, ಈ ವಿಡಿಯೋದಲ್ಲಿ ಇಲ್ಲಿರೋ ಮೋಸ್ಟ್ ಅಡ್ವಾನ್ಸ್ಡ್ ಟೆಕ್ನಾಲಜಿಯ ಬಗ್ಗೆ, ಇಲ್ಲಿ ಅಡಗಿರುವ ಅನೇಕ ರಹಸ್ಯಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬುಲೆಟ್ ಪ್ರೂಫ್ ಗ್ಲಾಸ್. ಈ ವೈಟ್ ಹೌಸ್ನಲ್ಲಿ ಒಟ್ಟಿನಲ್ಲಿ 132 ರೂಮ್ಗಳಿವೆ. ಈ ಎಲ್ಲಾ ರೂಮ್ಗಳಲ್ಲಿ ಸ್ವಾಭಾವಿಕ ಬೆಳಕಿಗಾಗಿ ದೊಡ್ಡ ದೊಡ್ಡ ಕಿಟಕಿಗಳನ್ನ ಅಳವಡಿಸಲಾಗಿದೆ. ಆದರೆ ಇಲ್ಲಿರುವ ಪ್ರೆಸಿಡೆಂಟ್ ಯಾವ ಸಮಯದಲ್ಲಿ ಯಾವ ರೂಮ್ನಲ್ಲಿರುವರೋ ಯಾರಿಗೂ ತಿಳಿದಿಲ್ಲ. ಆದರೆ ಈ ದೊಡ್ಡ ಕಿಟಕಿಗಳಿಂದಾಗಿ ಅಮೆರಿಕದ ಅಧ್ಯಕ್ಷರ ಮೇಲೆ ಸಾವಿರಾರು ಮೀಟರ್ಗಳಿಂದ ಆಗುವ ಸ್ನೈಪರ್ ದಾಳಿಯ ಭಯ ಯಾವಾಗಲೂ ಇರುತ್ತದೆ. ಹಾಗಾಗಿ ಈ ಎಲ್ಲಾ ರೂಮ್ಗಳ ಕಿಟಕಿಗಳಿಗೆ ಯಾವ ಬುಲೆಟ್ಗಳಿಂದಲೂ ಭೇದಿಸಲಾಗದ ಬುಲೆಟ್ ಪ್ರೂಫ್ ಗ್ಲಾಸ್ಗಳನ್ನ ಅಳವಡಿಸಲಾಗಿದೆ. ಇನ್ನು ಎರಡನೆಯ ಟೆಕ್ನಾಲಜಿ ಇನ್ಫ್ರಾರೆಡ್ ಸೆನ್ಸರ್ಸ್. ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಕೆಲವರು ಇನ್ಫ್ರಾರೆಡ್ ಸೆನ್ಸರ್ಸ್ನ ಬೈಪಾಸ್ ಮಾಡಿ ಹೋಗುವುದನ್ನ ನಾವೆಲ್ಲ ನೋಡಿರುತ್ತೇವೆ. ಆದ್ರೆ ಇಲ್ಲಿ ಅಳವಡಿಸಲಾಗಿರೋ ಸೆನ್ಸರ್ಸ್ಗಳು ಹಾಗಲ್ಲ. ವೈಟ್ ಹೌಸ್ನ ಬಂಗಲೆಯ ಇಂಚಿಂಚು ಜಾಗವನ್ನು ಬಿಡದೆ ಈ ಸೆನ್ಸರ್ಸ್ ಗಳನ್ನ ಅಳವಡಿಸಲಾಗಿದೆ. ಇಲ್ಲಿರುವ ಸೆನ್ಸರ್ಸ್ ಗಳನ್ನ ಭೇದಿಸಿ ಒಂದು ಚಿಕ್ಕ ಪ್ರಾಣಿಯೂ ಹೋಗಲು ಸಾಧ್ಯವಿಲ್ಲ. ಇನ್ನು ಮೂರನೆಯದಾಗಿ ಸರ್ಫೇಸ್ ಟು ಏರ್ ಮಿಸೈಲ್. ಇದು ವೈಟ್ ಹೌಸ್ನಲ್ಲಿ ರಹಸ್ಯವಾಗಿ ಅಳವಡಿಸಲಾಗಿರೋ ಟೆಕ್ನಾಲಜಿ. ಇದು ಆಕಾಶದಲ್ಲಿ ತನ್ನೆಡೆಗೆ ಬರೋ ಕ್ಷಿಪಣಿಗಳನ್ನ ಗುರುತಿಸಿ ಅವುಗಳನ್ನ ಆಕಾಶದಲ್ಲಿಯೇ ಹೊಡೆದುರುಳಿಸುತ್ತದೆ. ಅಷ್ಟೇ ಅಲ್ಲದೆ ದೂರದಲ್ಲಿ ಹಾರಾಡುವ ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸುವ ಶಕ್ತಿ ಇದಕ್ಕಿದೆ. ವೈಟ್ ಹೌಸ್ನಲ್ಲಿ ಈ ಸಿಸ್ಟಮ್ ಅನ್ನ 9/11 ಅಮೆರಿಕದ ವಾಣಿಜ್ಯ ನಗರಿಗಳ ಮೇಲಿನ ದಾಳಿಯ ನಂತರ ಅಳವಡಿಸಲಾಗಿದೆ. ಹಾಗೂ white house ಅನ್ನ ನೋ ಫ್ಲೈ ಝೋನ್ ಅಂತ ಗುರುತಿಸಲಾಗಿದೆ. ಅಂದ್ರೆ ಯಾವುದೇ ವಿಮಾನ, ಯಾವುದೇ ಡ್ರೋನ್ಗಳು ವೈಟ್ ಹೌಸ್ನ ಸುತ್ತಮುತ್ತ ಹಾರಾಡುವಂತಿಲ್ಲ. ಇದನ್ನು ಮೀರಿ ಯಾವುದಾದರೂ ವಿಮಾನ ಈ ನಿಯಮವನ್ನ ಉಲ್ಲಂಘಿಸಿದರೆ ಅವುಗಳನ್ನ ಆಕಾಶದಲ್ಲಿಯೇ ಹೊಡೆದುರುಳಿಸಲಾಗುತ್ತದೆ.
ಇನ್ನು ನಾಲ್ಕನೇದಾಗಿ ಫುಡ್ ಟೇಸ್ಟರ್ಸ್. ಹಿಂದಿನ ರಾಜ ಮಹಾರಾಜರ ಕಾಲದಲ್ಲಿ ರಾಜರಿಗೆ ಅಡುಗೆಯನ್ನ ಬಡಿಸುವ ಮೊದಲು ಆ ಎಲ್ಲ ಅಡುಗೆಗಳನ್ನ ಪರಿಶೀಲಿಸಲು ಕೆಲವು ಆಹಾರ ಪರಿಶೋಧಕರನ್ನ ನೇಮಿಸಲಾಗುತ್ತಿತ್ತು. ಯಾಕೆಂದ್ರೆ ಯಾವಾಗಲೂ ರಾಜ ಮಹಾರಾಜರಿಗೆ ಹಾಗೂ ಅವರ ಕುಟುಂಬಕ್ಕೆ ಆಹಾರದಲ್ಲಿ ವಿಷ ಬೆರೆಸಿಕೊಳ್ಳುವ ಆತಂಕವಿರುತ್ತಿತ್ತು. ಹಾಗಾಗಿ ಇವರಿಗೆ ಬಡಿಸುವ ಎಲ್ಲ ಆಹಾರವನ್ನ ಆಹಾರ ಪರಿಶೋಧಕರು ಸೇವಿಸಿ ಪರಿಶೀಲಿಸುತ್ತಿದ್ದರು. ಇದೇ ರೀತಿಯಾಗಿ ವೈಟ್ ಹೌಸ್ನಲ್ಲಿ ತಯಾರಿಸಿದ ಅಡಿಗೆಯನ್ನ ಪ್ರೆಸಿಡೆಂಟ್ ಹಾಗೂ ಅವರ ಕುಟುಂಬಕ್ಕೆ ಬಡಿಸುವ ಮುನ್ನ ಪರಿಶೀಲಿಸಲಾಗುತ್ತದೆ. ಇನ್ನು ಐದನೆಯದಾಗಿ white house ಹಾಗೂ ಪ್ರೆಸಿಡೆಂಟ್ನ ರಕ್ಷಣೆಗಾಗಿ ತರಬೇತಿ ಹೊಂದಿದ ನಾಯಿಗಳನ್ನ ನೇಮಿಸಲಾಗುತ್ತದೆ. ಪ್ರಪಂಚದ ಅತ್ಯುನ್ನತ ಟ್ರೈನಿಂಗ್ನ ಹೊಂದಿರೋ ಬೆಲ್ಜಿಯನ್ ಮೆಲೆನಿಯಾ ಎನ್ನುವ ತಳಿಯ ಈ ನಾಯಿಗಳು ಗಂಟೆಗೆ 50 ಕಿಲೋಮೀಟರ್ ವೇಗವಾಗಿ ಚಲಿಸೋ ಈ ನಾಯಿಗಳು ಕಣ್ಣು ಮಿಟುಕಿಸುವುದರೊಳಗೆ ಶತ್ರುಗಳ ಮೇಲೆ ದಾಳಿ ಮಾಡಬಲ್ಲವು. ಇನ್ನು ಆರನೆಯದಾಗಿ ಐರನ್ ಫೆನ್ಸ್. ಇಷ್ಟೊಂದು ಸೆಕ್ಯೂರಿಟಿ ಇರಬೇಕಾದಂತಹ ಈ ಮನೆಗೆ ಸುತ್ತಲೂ ಕಾಂಕ್ರೀಟ್ ಗೋಡೆಯನ್ನು ಕಟ್ಟುವ ಬದಲು ಕೇವಲ ಕಬ್ಬಿಣದ ಕಂಬಿಗಳ ಬೇಲಿಯನ್ನ ಹಾಕಲಾಗಿದೆ. ಇದಕ್ಕೆ ಕಾರಣ white house ಅಮೆರಿಕನ್ನರ ಹೆಮ್ಮೆಯ ಗುರುತಾಗಿದ್ದು ಪ್ರತಿ ನಾಗರಿಕರು ಇದನ್ನ ಹೊರಗಿನಿಂದ ನೋಡಿ ಕಣ್ತುಂಬಿಸಿಕೊಳ್ಳಬಹುದಾಗಿದೆ. ಆದರೆ ಈ ಕಬ್ಬಿಣದ ಪ್ರತಿ ಸಲಾಕೆಗಳಲ್ಲಿ ಸೆನ್ಸರ್ಸ್ ನ ಅಳವಡಿಸಲಾಗಿದೆ. ಇವುಗಳನ್ನ ಯಾರಾದರೂ ಹತ್ತಲು ಹಾಗೂ ದಾಟಲು ಪ್ರಯತ್ನಿಸಿದರೆ, ಯಾರಾದರೂ ಈ ಕಂಬಿಗಳ ಮೇಲೆ ಒತ್ತಡ ಹಾಕಿದರೆ ಇಲ್ಲಿರುವ ಸೆನ್ಸರ್ಗಳು ಕ್ಷಣ ಮಾತ್ರದಲ್ಲಿ ಸೆಕ್ಯೂರಿಟಿ ರೂಮ್ಗೆ ವಿಷಯ ತಲುಪಿಸುತ್ತವೆ. ಇದಲ್ಲದೆ ಇದರಲ್ಲಿ drone security, advanced hitech motion CCTV ಕ್ಯಾಮೆರಾಗಳು, heat sensors, explosive ಡಿಟೆಕ್ಷನ್ಗಳಂತಹ advanced ಟೆಕ್ನಾಲಜಿಗಳನ್ನ ಅಳವಡಿಸಲಾಗಿದೆ. ಎಮರ್ಜೆನ್ಸಿ ಸಿಚುವೇಶನ್ಗಾಗಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಕೂಡ ಇಲ್ಲಿ ನಿಯುಕ್ತವಾಗಿದೆ. ಪ್ರೆಸಿಡೆಂಟ್ನ ರಕ್ಷಣೆಗಾಗಿ ಯಾವಾಗಲೂ Z+ ಸೆಕ್ಯೂರಿಟಿಯನ್ನ ನೇಮಿಸಲಾಗುತ್ತದೆ. ಎಮರ್ಜೆನ್ಸಿ ಸಿಚುವೇಶನ್ ಅನ್ನ ನಿಭಾಯಿಸಲು ಇಲ್ಲೊಂದು ವಾರ್ ರೂಮ್ ಕೂಡ ಇದೆ. ಅಮೆರಿಕದ ಮೇಲೆ ದಾಳಿಯಾದರೆ ಪ್ರೆಸಿಡೆಂಟ್ನ ರಕ್ಷಿಸಲು ಇದರಲ್ಲಿ ಅಂಡರ್ ಗ್ರೌಂಡ್ ಬಂಕರ್ ಸಹ ಲಭ್ಯವಿದೆ. ಅಮೆರಿಕದ ಅಧ್ಯಕ್ಷರನ್ನ ಯಾವುದೇ ಅಪಾಯದಿಂದ ರಕ್ಷಿಸಲು ಇಂತಹ ಸಾವಿರಾರು ಆಧುನಿಕ ತಂತ್ರಜ್ಞಾನಗಳು, ಜಗತ್ತಿಗೆ ಗೊತ್ತಿರದ ಇನ್ನೂ ಅದೆಷ್ಟೋ ರಹಸ್ಯಗಳನ್ನ white house ತನ್ನೊಳಗೆ ಅಡಗಿಸಿಕೊಂಡಿದೆ. ಈ ವಿಡಿಯೋವನ್ನ ಆದಷ್ಟು ಲೈಕ್ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸೋಣ. ಧನ್ಯವಾದಗಳು.